ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ sabeena varadaar ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು raham sweet ಮಾಡ್ತೀನಿ. raham sweet ಮಾಡೋಕ್ಕೆ ಮೊದಲು ಅಕ್ಕಿ ಬೇಕು. ಇವಾಗ ಅಕ್ಕಿನ ತೊಗೊಂಡಿನಿ, ಅದನ್ನು ತೊಳೆದು ಸ್ವಲ್ಪ ಒಣೆ ಹಾಕಬೇಕು. ರೇಷನ್ ಅಕ್ಕಿನ ತೊಗೊಂಡು ತೊಳೆದು ಒಂದು ಎರಡು ಗಂಟೆ ಅದನ್ನು ಒಣಗಿ ಬಿಡಬೇಕು. ಚೆನ್ನಾಗಿ ಒಣಗಿದ್ಮೇಲೆ ಅದನ್ನು ಮಿಕ್ಸಿ ಮಾಡಬೇಕು. ಚೆನ್ನಾಗಿ ಒಣಗಿದೆ, ಇವಾಗ ಮಿಕ್ಸಿ ಮಾಡಬೇಕು. ಇವಾಗ ಅಕ್ಕಿನ ಮಿಕ್ಸಿ ಮಾಡಾಯಿತು. ಸ್ವಲ್ಪ ಹಿಟ್ಟು ಥರ ರವೆ ಥರ ಇರಬಾರ್ದು, ಸ್ವಲ್ಪ ನುಣ್ಣಗಾಗಿರಬೇಕು. ಇವಾಗ ಸಕ್ಕರೆಯನ್ನು ತೊಗೊಂಡಿನಿ ಎಷ್ಟು ಬೇಕಷ್ಟು. ಇವಾಗ ಅದನ್ನು ಮಿಕ್ಸಿ ಮಾಡಬೇಕು. ಸಕ್ಕರೆನ ಮಿಕ್ಸಿ ಮಾಡಾಯಿತು ನೋಡಿ, ಚೆನ್ನಾಗಿ ಮಿಕ್ಸಿ ಮಾಡಬೇಕು, ನುಣ್ಣಗಾಗಬೇಕು ಅದು ಕೂಡ. ಇವಾಗ ಹಿಟ್ಟಲ್ಲಿ ಅದನ್ನ ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರನ್ನ ಹಾಕೋಣ. ಏಲಕ್ಕಿ ಪೌಡ್ರ್ ಹಾಕಿ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ತುಪ್ಪ ಮತ್ತು ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಇವಾಗ ಉಂಡೆ ಥರ ಅದನ್ನು ಕಟ್ಟಬೇಕು. ತುಪ್ಪ ಮತ್ತು ಹಾಲು ಹಾಕಿ ಮಿಕ್ಸ್ ಮಾಡಿ ಅದನ್ನು ಉಂಡೆ ಥರ ಕಟ್ತಾ ಹೋಗಬೇಕು. ಸಿಂಪಲ್ಲಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಇದು. Raham sweet ready. ಇವಾಗ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ತಿದ್ದೀನಿ. ಇವಾಗ ಕರ್ಬೂಜ ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಮೊದಲು. ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು ಮೊದಲು. ಇವಾಗ ಇವಾಗ ಮಿಕ್ಸಿ ಮಾಡುವಾಗ ಹಾಲು ಮತ್ತು ಸಕ್ಕರೆನ ಹಾಕ್ಕೋಬೇಕು. ಮೂರು ಹಾಕಂದರೆ ನಮಗೆ ಮಿಕ್ಸಿ ಮಾಡಿದರೆ ಕರ್ಬೂಜ ಜ್ಯೂಸ್ ರೆಡಿ ಆಗುತ್ತೆ. ಅಂಗಡಿಯಲ್ಲಿ ಕೊಡ್ತಾರಲ್ವ ಜ್ಯೂಸ್, ಅದೇ ಥರ ಇರುತ್ತೆ ಇದು. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ತಣ್ಣಗಿರುತ್ತಲ್ವ, ಸೇಮ್ ಅದೇ ಥರ ಆಗುತ್ತೆ. ನೀವು ಒಂದ್ಸರಿ ಮನೆ ಟ್ರೈ ಮಾಡಿ ನೋಡಿರಿ. ಕರ್ಬೂಜ ಜ್ಯೂಸ್ ರೆಡಿ ಆಯಿತು ನೋಡಿ. ಸಿಂಪಲ್ಲಾಗಿ ಮಾಡ್ಬೋದು. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.